ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ತುಂಬ ಡ್ರೈ ಸ್ಕಿನ್ ಇರೋರಿಗೋಸ್ಕರ ಈ ವಿಡಿಯೋ ಅಂತಲೇ ಹೇಳ್ಬೋದು. ಕೆಲವೊಬ್ಬರಿಗೆ ಡ್ರೈ ಸ್ಕಿನ್ ಜಾಸ್ತಿ ಇರುತ್ತೆ, ಅಂಥವರು ಈ ಸಿಂಪಲ್ ರೆಮಿಡಿನ ಮನೇಲೇ ನೀವು ರೆಡಿ ಮಾಡಿಕೊಂಡು ಅಪ್ಲೈ ಮಾಡೋದ್ರಿಂದ ಎಂಥ ಡ್ರೈ ಸ್ಕಿನ್ ಇದ್ರೂ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಒಂದೇ ಒಂದು ವಾಶಲ್ಲೇ ನಿಮ್ಮ ಸ್ಕಿನ್ನಲ್ಲಿ ಚೇಂಜಸ್ ಕಾಣುತ್ತೆ, ತುಂಬಾ ಸ್ಮೂತ್ ಆಗುತ್ತೆ ಸ್ಕಿನ್. ಎಷ್ಟೇ ಡೆಡ್ ಸ್ಕಿನ್ ಇರಲಿ, ಟ್ಯಾನಿಂಗ್ ಏನೇ ಇದ್ದರೂ ಕೂಡ ಕ್ಲಿಯರ್ ಆಗಿಬಿಟ್ಟು ಒಂದು ಒಳ್ಳೆ ಸಾಫ್ಟ್ ಸ್ಕಿನ್ನನ್ನು ಪಡ್ಕೊಳ್ಳೋಕ್ಕೆ ಸಹಾಯ ಆಗುವಂಥ ರೆಮಿಡಿ ಇದು. ಇದರಲ್ಲಿ ಒಂದು ಇಂಗ್ರೀಡಿಯೆಂಟ್ನ ಬಳಸ್ತೀವಿ, ಅದೇ ಸ್ಪೆಷಲ್ ಇದರಲ್ಲಿ. ಹಾಗಾದರೆ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ thank you so much. ಹಾಗಾದರೆ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಒಂದು ಬೌಲಲ್ಲಿ ಮೊದಲು ಒಂದು ಇಂಗ್ರೀಡಿಯೆಂಟ್ನ ತೊಗೋತೀನಿ, ಅದೇ ಈ ಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಹೌದು, ಹಾಲಿನ ಪೌಡರು. ಹಾಲಿನ ಪೌಡರು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಸ್ಕಿನ್ ತುಂಬಾ ಸಾಫ್ಟ್ ಆಗುತ್ತೆ. ಹಾಗೆ ಎಷ್ಟೇ ಡ್ರೈ ಸ್ಕಿನ್ ಇದ್ದರೂ ಕೂಡ ಅದನ್ನು ಅವಾಯ್ಡ್ ಮಾಡೋಕ್ಕೆ, ಕಡಿಮೆ ಮಾಡೋಕ್ಕೆ ಇದು ಹೆಲ್ಪ್ಫುಲ್ ಆಗಿದೆ. ಇದರಲ್ಲಿ ನಾನು ಮೂರು ಸ್ಪೂನ್ ಆಗುವಷ್ಟು ಹಾಲಿನ ಪೌಡರ್ನ ತೊಗೊಂಡಿದ್ದೀನಿ. ಮೂರು ಸ್ಪೂನ್ ಆದರೆ ಸಾಕು. ಮುಖ ಕೈಗೆ ಅಪ್ಲೈ ಮಾಡೋದಾದರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಹಾಲಿನ ಪೌಡರ್ ಜೊತೆ ನಾನು ಒಂದು ಫುಲ್ ಹಣ್ಣಾಗಿರುವಂಥ ಟೊಮೊಟೊ ತೊಗೊಂಡು ಅದರ ರಸ ಅಷ್ಟೇ ಹಾಕ್ತಾಯಿದ್ದೀನಿ. ಇದು ಕೂಡ ಅಷ್ಟೇ, ನಿಮ್ಮ ಮುಖದಲ್ಲಿ ಏನಾದರೂ ತುಂಬ ಡ್ರೈ ಸ್ಕಿನ್ ಆಗಿದೆ, ಒಂಥರ ಹೊರಕು ಅಂತ ಹೇಳ್ತಾರಲ್ಲ, ಅದನ್ನು ಹೋಗ್ಸೋಕ್ಕೆ ಹೆಲ್ಪ್ ಮಾಡುತ್ತೆ ಇದು. ಆದರೆ ಸ್ವಲ್ಪ ಉರಿ ಉರಿ ಆಗಬಹುದು, ಬಟ್ ಅದರಿಂದ ಏನು ಎಫೆಕ್ಟ್ ಇಲ್ಲ. ಹಾಗೆ ನೀವೇನಾದರೂ ತುಂಬ ಸೆನ್ಸಿಟಿವ್ ಸ್ಕಿನ್ನವರಾದರೆ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಕೂಡ ಮುಖಕ್ಕೆ ಈ ಫೇಸ್ ಪ್ಯಾಕನ್ನ ಅಪ್ಲೈ ಮಾಡ್ಬೋದು. ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಗಂಧದ ಪೌಡರು, ಈ ಶ್ರೀಗಂಧ ಪೌಡರ್ ಸಿಗುತ್ತಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ತುಂಬ ಇಂಗ್ರೀಡಿಯೆಂಟ್ಸ್ ಬೇಕಂತೇನಿಲ್ಲ, ಸಿಂಪಲ್ಲಾಗಿ ನಾಲ್ಕೇ ಇಂಗ್ರೀಡಿಯೆಂಟ್ಸಿಂದ ಮಾಡುವಂಥ ಫೇಸ್ ಪ್ಯಾಕ್ ಇದು. ಅದಕ್ಕೆ ಸ್ವಲ್ಪ ಹಾಲನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬಿಸಿ ಮಾಡದೇ ಇರುವಂಥ ಹಾಲು ಇದ್ದರೆ ತುಂಬಾ ಒಳ್ಳೆಯದು. ಇದಕ್ಕೆ ಬದಲಾಗಿ ನೀವು ರೋಸ್ ವಾಟರ್ ಕೂಡ ಸೇರಿಸ್ಕೋಬೋದು. ನೋಡಿ, ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಗ ಮಿಕ್ಸ್ ಆಗಲ್ಲ, ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಮಿಕ್ಸ್ ಮಾಡಿದ ಮೇಲೆ ಮಿಕ್ಸ್ ಆಗುತ್ತೆ. ಇದನ್ನು ತುಂಬ ತೆಳು ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇಷ್ಟು ಗಟ್ಟಿ ಇರಲಿ ಫೇಸ್ ಪ್ಯಾಕು. ನೋಡಿದ್ರಲ್ಲ, ಈ ರೀತಿ ಇಷ್ಟು ತಿಕ್ಕಾಗಿರಬೇಕು. ಯಾಕಂದರೆ ಇದು ಹಾಲಿನ ಪೌಡರಿಂದ ಮಾಡಿರೋದ್ರಿಂದ ಮುಖದ ಮೇಲೆ ಅಷ್ಟು ಬೇಗ ನಿಲ್ಲಲ್ಲ. ಇದು ತುಂಬ ಸ್ಮೂತಾಗಿ ಮುಖಕ್ಕೆ ಮುಖದ ಮೇಲೆ ನಿಲ್ಲಲ್ಲ, ಅಷ್ಟು ಸ್ಮೂತ್ ಇರುತ್ತೆ. ಅದಕ್ಕೋಸ್ಕರ ಅದಕ್ಕೂ ಮೊದಲು ನಾವು ಫೇಸ್ ಪ್ಯಾಕ್ನ ಅಪ್ಲೈ ಮಾಡೋಕ್ಕೂ ಮೊದಲು ಒಂದು ಸ್ಕ್ರಬ್ನ ರೆಡಿ ಮಾಡ್ಕೊಳ್ಳೋಣ. ಯಾಕಂದರೆ ಮುಖ ತುಂಬ ಟ್ಯಾನಿಂಗ್ ಆಗಿರುತ್ತಲ್ಲ, ಹಾಗೆ ಡ್ರೈ ಸ್ಕಿನ್ ಇದ್ದರೆ ಸ್ಕಿನ್ನು ಒಣಗಿ ಡೆಡ್ ಸ್ಕಿನ್ ಇರುತ್ತಲ್ಲ, ಅದು ಹೋಗ್ಸೋಕ್ಕೋಸ್ಕರ ನಾವು ಒಂದು ಟೊಮೊಟೊಗೆ ಕಟ್ ಮಾಡಿಬಿಟ್ಟು ಆಗಲೇ ಅದರ ಜ್ಯೂಸ್ ತೊಗೊಂಡಿದ್ದೀವಿ. ಅದರಲ್ಲಿ ಒಂದು ಚಿಕ್ಕ ಭಾಗನ ಕಟ್ ಮಾಡಿಟ್ಟಿದ್ದೆ ನಾನು. ಸ್ವಲ್ಪ ಟೀ ಪೌಡರ್ ಹಾಗೂ ಸಕ್ಕರೆನ ಹಾಕಿಬಿಟ್ಟು ಮುಖನ ಸ್ಕ್ರಬ್ ಮಾಡ್ಕೊಳ್ಳಿ. ಡೆಡ್ ಸ್ಕಿನ್ ಏನೇ ಇದ್ದರೂ ಕೂಡ ಕ್ಲಿಯರ್ ಆಗುತ್ತೆ. ನಾನು ಆಗಲೇ ತಮ್ನೈಲಲ್ಲಿ ಹಾಕಿದ್ದೀನಲ್ಲ, ಅಷ್ಟು ಆ ರೀತಿ ತುಂಬ ಸ್ಕಿನ್ನು ಒಣಗಿದ್ರೆ ಇದನ್ನು ಹೋಗ್ಸೋಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ನೋಡಿದ್ರಲ್ಲ, ಇದೆರಡೂ ನಾನು ಯಾವ ರೀತಿ ಅಪ್ಲೈ ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೀನಿ. ತುಂಬಾ ಚೆನ್ನಾಗಿ ಮುಖಕ್ಕೆ ನಿಮಗೆ ಗ್ಲೋನ ಕೊಡುವಂಥದ್ದು ಇದು. ಇವಾಗ ಮೊದಲಿಗೆ ನಾನು ಸ್ಕಿನ್ನ ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ. ಮುಖನ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಐದರಿಂದ ಹತ್ತು ನಿಮಿಷ ಸ್ಕ್ರಬ್ ಮಾಡಿಕೊಂಡ್ರೆ ಸಾಕು. ಇವಾಗ ಟೊಮೊಟೊ ಮೇಲೆ ನಾವು ಸಕ್ಕರೆ ಹಾಕಿದ್ದೀವಲ್ಲ, ಅದನ್ನು ಒಂದು ಐದು ಹತ್ತು ನಿಮಿಷ ಹಾಗೆ ಬಿಟ್ಟುಬಿಡಿ. ತುಂಬ ಗಟ್ಟಿ ಇರುತ್ತಲ್ಲ, ಅದನ್ನು ಕರಗಿದ ಮೇಲೆ ಒಂದು ಸ್ವಲ್ಪ ಇದಾದ ಮೇಲೆ ನಾವು ಮುಖಕ್ಕೆ ಈ ರೀತಿ ಸ್ಕ್ರಬ್ ಮಾಡ್ಕೋಬೇಕು. ಎಂಥ ಟ್ಯಾನಿಂಗ್ ಟ್ಯಾನಿಂಗ್ ಇರಲಿ, ಹಾಗೆ ಎಷ್ಟೇ ತುಟಿ ಸುತ್ತ ಈ ಥರ ಡೆಡ್ ಸ್ಕಿನ್ ಏನೇ ಇದ್ದರೂ ಕೂಡ ಒಂದೇ ಒಂದು ಅಪ್ಲೈಗೆ ಹೋಗಿಬಿಡುತ್ತೆ. ಇವಾಗ ನಾನು ಮುಖನ ವಾಶ್ ಮಾಡ್ಕೊತೀನಿ. ಐದರಿಂದ ಒಂದು ಹತ್ತು ನಿಮಿಷ ನಾನು ಮುಖನ ಸ್ಕ್ರಬ್ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ ಎಷ್ಟು ಕ್ಲೀನ್ ಆಯಿತು ಅಂತ. ಹಾಗೆ ಮುಖಕ್ಕೆ ಈ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿ ಒಂದು ಇಪ್ಪತ್ತು ನಿಮಿಷ ಹಾಗೆ ಬಿಟ್ಟುಬಿಡಿ. ಯಾಕಂದರೆ ತುಂಬ ಬೇಗ ಒಣಗಲ್ಲ ಇದು. ಈ ಫೇಸ್ ಪ್ಯಾಕ್ ಅಪ್ಲೈ ಮಾಡಿದ ಮೇಲೆ ಡ್ರೈ ಆಗಲ್ಲ ಜಾಸ್ತಿ, ತುಂಬಾ ಸ್ಮೂತಾಗಿರುತ್ತೆ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟರೆ ಸಾಕು. ಇಪ್ಪತ್ತು ನಿಮಿಷ ಆದಮೇಲೆ ನೀವು ಮುಖನ ಮಾಮೂಲಿ ತಣ್ಣೀರಲ್ಲೇ ಮುಖನ ವಾಶ್ ಮಾಡ್ಕೊಳ್ಳಿ. ಇದನ್ನು ಅಪ್ಲೈ ಮಾಡಿ ನೀವು ರಿಸಲ್ಟ್ ಬರುತ್ತಲ್ಲ ಆವಾಗ ಕಮೆಂಟ್ ಹಾಕಿ, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೆ ನಿಮಗೂ ಕೂಡ ಡ್ರೈ ಸ್ಕಿನ್ ಇದ್ದರೆ ಇದೊಂದೇ ಒಂದು ಮನೆಮದ್ದು ಸಾಕು ಅನ್ಕೋತೀನಿ. ಅದು ಕೂಡ ಒಂದೇ ಅಪ್ಲೈಗೆ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಈ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ಇದು ಜಾಸ್ತಿ ಹೊತ್ತು ಮುಖನ ಸ್ಕ್ರಬ್ ಮಾಡಬೇಕು, ಮಸಾಜ್ ಮಾಡಬೇಕಂತಿಲ್ಲ. ನೀವು ಮುಖಕ್ಕೆ ಮಸಾಜ್ ಮಾಡಿದಷ್ಟು ಬ್ಲಡ್ ಸರ್ಕ್ಯೂಟ್ ಚೆನ್ನಾಗಾಗುತ್ತೆ. ಹಾಗೆ ಸ್ಕಿನ್ಗೆ ಬ್ಲಡ್ ಸರ್ಕ್ಯೂಟ್ ಆದರೆ ನಿಮ್ಮ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ ಅನ್ನೋ ಪ್ರೊಸೆಸ್ಗೋಸ್ಕರ ಅಷ್ಟೇ ಜಸ್ಟ್ ಮಸಾಜ್ ಮಾಡಿದರೆ ಸಾಕು. ನೋಡಿದ್ರಲ್ಲ, ಇವಾಗ ನಾನು ಮುಖನ ವಾಶ್ ಮಾಡ್ಕೊಂಬಂದು ತೋರಿಸ್ತೀನಿ.
ಇಪ್ಪತ್ತು ನಿಮಿಷ ನಾನು ಮುಖದ ಮೇಲೆ ಹೀಗೆ ಬಿಟ್ಟಿದ್ದೀನಿ. ಅದಾದಮೇಲೆ ಮುಖ ವಾಶ್ ಮಾಡಿಕೊಂಡ್ರೆ ಎಂಥ ಡೆಡ್ ಸ್ಕಿನ್ ಇರಲಿ, ಹಾಗೆ ಎಷ್ಟೇ ನಿಮ್ಮ ಸ್ಕಿನ್ ಡ್ರೈ ಆಗಿರಲಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗೆ ತುಂಬ ಜನ ಬಿಸಿಲಿಗೆ ಹೋಗಿ ಬಂದಿರ್ತಿರಲ್ಲ, ಅದಾದಮೇಲೆ ಸ್ಕಿನ್ನು ಡ್ರೈ ಆಗಿಬಿಟ್ಟು ಆ ಸ್ಕಿನ್ ಹೋಗೋಕ್ಕೆ ತುಂಬ ದಿನ ತೊಗೊಳುತ್ತಲ್ವ, ಆವಾಗ ಈ ಫೇಸ್ ಪ್ಯಾಕ್ನ ಅಪ್ಲೈ ಮಾಡೋದ್ರಿಂದ ಒಂದೇ ಒಂದು ಅಪ್ಲೈಗೇ ನಿಮಗೆ ಒಂದು ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ಸೆನ್ಸಿಟಿವ್ ಸ್ಕಿನ್ನವರಿದ್ದೀರಾ ಅವರು ನೀವು ಪ್ಯಾಚ್ ಟೆಸ್ಟ್ ಕೂಡ ಮಾಡ್ಕೋಬೋದು. ಪ್ಯಾಚ್ ಟೆಸ್ಟ್ ಅಂದರೆ ನಿಮ್ಮ ಮುಖಕ್ಕೆ ಯಾವುದಾದ್ರೂ ಒಂದು ಕಡೆ ಸ್ವಲ್ಪ ಅಪ್ಲೈ ಮಾಡ್ಕೊಂಡು ನೋಡಿಬಿಟ್ಟು ಏನು ಸೈಡ್ ಎಫೆಕ್ಟ್ಸ್ ಆಗಿಲ್ಲ ಅಂದರೆ ನೀವು ಫುಲ್ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋದು. ಹಾಗೆ ಇದರಿಂದ ಏನು ಸೈಡ್ ಎಫೆಕ್ಟ್ಸ್ ಕೂಡ ಆಗಲ್ಲ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಯೂಸ್ಫುಲ್ ಅನ್ನಿಸ್ತು, ಅವರು ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ಯಾರು ಸಬ್ಸ್ಕ್ರೈಬ್ ಮಾಡ್ತೀವಿ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.